Hi, hello, welcome back to my channel friends. ನೋಡಿ, ನಾನು ನನ್ನ ಮಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀವಿ ಇವತ್ತು. ಇವತ್ತು ganesha habbada ದಿನ ಮಾಡ್ತಿರೋವಂಥ ವ್ಲಾಗ್ ಇದು. ಈವ್ನಿಂಗ್ ಒಂದು 8, 8:30 ಆಗಿರ್ಬೋದು. ಹಂಗೆ ವೀಡಿಯೋ ಮಾಡಿ ಮಮ್ಮ ಅಂದ, ಹಂಗೆ ವೀಡಿಯೋ ಸ್ಟಾರ್ಟ್ ಮಾಡಿದೆ ಮನೆಯಿಂದನೇ. ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗಬೇಕು. ನಾನು, ಮಮ್ಮಿ ಮತ್ತು ನನ್ನ ಮಗ ಮೂರು ಜನನೂ ಹೋಗ್ತಿದ್ದೀವಿ. ನಮ್ಮ ಮಮ್ಮಿ ರೆಡಿ ಆಗ್ತಿದ್ರು. ಅಷ್ಟರಲ್ಲಿ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂದ್ಬಿಟ್ಟು ಫೋಟೋಸ್ ತಗೋತಾ ಇದ್ವಿ. ಬೇಗ ಹೋಗೋಣ ಬನ್ನಿ ಮಮ್ಮ ಅಂತ ಕರೀತಾ ಇದ್ದ. ಸರಿ ಆಯಿತು ನಡಿಯಪ್ಪ, 8:30 ಆಯಿತು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ಅಲ್ಲಿಂದ. ಈಗ ನೋಡಿ ಅಜ್ಜಿ ಮನೆಗೆ ಬಂದೆ. ನಮ್ಮ ಅಜ್ಜಿ ಮನೆಯಲ್ಲಿ ಈ ಥರ ಎಡೆ ಇಡ್ತಾರೆ. ಇದು ನಮ್ಮ ತಾತ ಮತ್ತು ಇದು ನಮ್ಮ ಅಜ್ಜಿ, ಅಂದರೆ ನಮ್ಮ ತಾತನ ಮೊದಲನೇ ಹೆಂಡತಿ. ನೋಡಿ ಈ ಥರ ಎಡೆ ಇಟ್ಟಿದ್ದಾರೆ. ಇಷ್ಟಿಷ್ಟೇ ಇಡಬೇಕು, ಇದೇ ಅಡುಗೆ ಇಡಬೇಕು ಅಂತ ಒಂದು ಕೆಲವೊಂದು ರೂಲ್ಸ್ ಇರುತ್ತೆ, ಅದನ್ನು ಮಾತ್ರ ಇಡಬೇಕು. ಮತ್ತು ಹೊಸ ಬಟ್ಟೆಗಳನ್ನ ಇಟ್ಟು ಮಾಡ್ತಾರೆ. ಈಗ ನೋಡಿ ಅಮ್ಮ ಮಗಳು ಮಾತಾಡ್ತಿದ್ದಾರೆ. ಅದು ನಮ್ಮ ಅಜ್ಜಿ. ಇದು ದೇವ್ರ ಮನೆ. ನಮ್ಮ ಚಿಕ್ಕ ಮಾವ ಪೂಜೆ ಸ್ಟಾರ್ಟ್ ಮಾಡಿದ್ರು. ನೋಡಿ ನಮ್ಮತ್ತೆ ಚಿಕ್ಕತ್ತೆಯವರು. ಈಗ ನಮ್ಮ ದೊಡ್ಡ ಮಾವ ಬಂದು ಪೂಜೆ ಸ್ಟಾರ್ಟ್ ಮಾಡಿದ್ರು. ಯಾವಾಗಲೂ ಫಸ್ಟು ಇವರೇ ಮಾಡೋದು ಪೂಜೆ, ದೊಡ್ಡ ಮಗ ಅಲ್ವಾ, ಹಂಗಾಗಿ ಇವರು ನಮ್ಮ ಚಿಕ್ಕ ಮಾವ ಪೂಜೆ ಮಾಡ್ತಾ ಇದ್ದಾರೆ. ಇವ್ರಿಗೆ ಕೆಂಡ ರೆಡಿ ಮಾಡಿ ಧೂಪ ಹಾಕೋಕ್ಕೆ ಅಂದರೆ ಇಲ್ಲಿ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ರು. ಅದಕ್ಕೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತಗೊಂಡೆ. ನೋಡಿ ಈಗ ಎಲ್ಲ ಧೂಪ ಹಾಕೋಣ ಅಂತ ಧೂಪ ಹಾಕ್ತಿದ್ದಾರೆ. ನೋಡಿ ಶಾವಿಗೆ ಮತ್ತು ಕಾಯಿ ಹಾಲು ಈ ಥರ ಇದೆ. ಕಾಯಿ ಹಾಲು ಇಬ್ಬರು ಸೇರಿ ನಮ್ಮಿಬ್ಬರು ಅತ್ತೆರು ಅಡುಗೆ ಮಾಡಿರೋದು. ಮತ್ತು ಇದು ಎಳ್ಸುಸ್ಲು ಅಂದ್ಬಿಟ್ಟು, ಮತ್ತು ಕಾಳು ಪಲ್ಯ ಈ ಥರ ಇರುತ್ತೆ. ಕಾಳು ಪಲ್ಯ ನೋಡಿ ತುಂಬ ಯಮ್ಮಿಯಾಗಿತ್ತು. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ನೋಡಿ ಈ ಥರ. ಮತ್ತು ಇದು ವೈಟ್ ರೈಸು ಮತ್ತು ಹಣ್ಣು. ಇಷ್ಟೇ ಇಡಬೇಕು ganesha habbadalli, ಇಷ್ಟನ್ನೇ ಎಡೆ ಇಡೋ ಅಂಥದ್ದು. ಇವರು ನಮ್ಮ ದೊಡ್ಡತ್ತೆ ನೋಡಿ ಈ ಹಿ ಹಿ ಅಂತ ಏನೋ ಮಾತಾಡ್ತಾ ಇದ್ದಾರೆ. ಪೂಜೆ ನಡೀತಿತ್ತಲ್ಲ, ಸೊ ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಮಾವ ಪೂಜೆ ಮಾಡಿ ಧೂಪ ಹಾಕಿ ಎಲ್ಲರಿಗೂ ನಮಸ್ಕಾರ ಮಾಡ್ತಿದ್ದಾರೆ. ಇವನು ನಮ್ಮ ದೊಡ್ಡ ಮಾವನ ಮಗ ರಾಹುಲ್ ಅಂತ. ಈಗ ನಮ್ಮ ಅಜ್ಜಿ ಪೂಜೆ ಮಾಡ್ತಿದ್ದಾರೆ ನೋಡಿ. ಇವರು ನಮ್ಮ ಅಜ್ಜಿ, ನಮ್ಮ ತಾತನ ಎರಡನೇ ಹೆಂಡತಿ, ಅಂದರೆ ಇವರೇ ನಮಗೆ ಸ್ವಂತ ಅಜ್ಜಿ. ನೋಡಿ ಈಗ ನಮ್ಮ ಮಮ್ಮಿ ಪೂಜೆ ಮಾಡ್ತಾ ಇದ್ದಾರೆ. ಅಮ್ಮ ಮಗಳು ಸೇರಿ ಇಬ್ಬರು ಪೂಜೆ ಮಾಡಿ ಅವರಪ್ಪಂಗೆ ಧೂಪ ಹಾಕ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಯಾರ ಮನೇಲಿ ಪದ್ಧತಿ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಯಾರ ಮನೇಲಿ ಇದೆ ಅಂತ ನನಗೆ ಗೊತ್ತಿಲ್ಲ, ನಮ್ಮ ಸೈಡ್ ಈ ಥರ ಇರುತ್ತೆ ನೋಡಿ. ಈಗ ನಮ್ಮ ಚಿಕ್ಕತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಈಗ ಆಚೆ ಬಂದ್ವಿ ಎಲ್ಲರೂ. ಎಲ್ಲ ಪೂಜೆ ಎಲ್ಲ ಆಯಿತು. ಬಾಗ್ಲು ಹಾಕ್ಕೊಂಡು ಬರೋ ಅಂಥದ್ದು ಒಂದು ಪದ್ಧತಿ ಇರುತ್ತಲ್ಲ, ಹಂಗೆ ಆಚೆ ಬಂದಿದ್ದೀವಿ. ಆಚೆ ನಿಂತ್ಕೊಂಡು ಹಂಗೆ ಸ್ವಲ್ಪ ತರಲೆ ಮಾಡ್ಕೊಂಡು ಕಾಮಿಡಿ ಮಾಡಿಕೊಂಡು ನಿಂತಿದ್ವಿ. ಅದೇ ರೋಡಲ್ಲಿ ಒಂದು ಗಣೇಶನ್ ಕೂರಿಸಿದ್ರು ಚಿಕ್ಕ ಮಕ್ಕಳು ಸೇರಿ. ಸರಿ ಗಣೇಶನ್ ನೋಡೋಣ ಅದೇ ಗ್ಯಾಪಲ್ಲಿ ಅಂತ ಬಂದ್ವಿ. ಗಣೇಶನ್ ನೋಡಿ ಮಂಗಳಾರತಿ ಮಾಡಿದ್ರು. ಮಂಗಳಾರತಿ ತಗೊಂಡು ಕುಡಿಯೋಕ್ಕೆ ಪ್ರಸಾದ ಅಂತ ಹಾಲು ಕೊಟ್ಟಿದ್ರು. ಹಾಲು ಇಸ್ಕೊಂಡು ಬಂದ್ವಿ. ಮತ್ತು ಈಗ ಒಳಗೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೂ ಮಾತು ಮಾತು ಮಾತು, ಯಾವಾಗಲೂ ಮಾತಾಡ್ತಾ ಇರ್ತಾರೆ ಫ್ರೆಂಡ್ಸ್ ನೋಡಿ. ಮತ್ತು ಇವರು ಡ್ಯಾನ್ಸ್ ಬೇರೆ ಮಾಡ್ತಾಯಿದ್ದಾರೆ ನೋಡಿ. ಈಗ ನಮ್ಮ ಮಾವ ಇನ್ನೊಂದು ಸಲ ಒಳಗಡೆ ಬಂದಮೇಲೆ ಧೂಪ ಹಾಕ್ತಾರಲ್ಲ, ಆ ಥರ ಧೂಪ ಹಾಕ್ತಾಯಿದ್ದಾರೆ. ಇಲ್ಲೂ ನಿಂತ್ಕೊಂಡು ಮಾತು, ಎಲ್ಲಿ ನೋಡಿದ್ರು ಮಾತು ಫ್ರೆಂಡ್ಸ್. ಇವರು ನಮ್ಮ ಚಿಕ್ಕ ಮಾವನ ಮಗ ಭವಿಷ್ ಅಂದ್ಬಿಟ್ಟು ನೋಡಿ. ಅವನು ಒಂದು ಕಾಮಿಡಿ ಮಾಡ್ತಾಯಿದ್ದ, ಬಟ್ ಅಲ್ಲಿ ಪೂಜೆ ಮಾಡ್ತಿರೋ ಕಾರಣ ಕ್ಲೀನಾಗಿ ವಾಯ್ಸ್ ಕೇಳಿಸಿಲ್ಲ. ಈಗ ಕಾಗೆಗೆ ಎಡೆ ಇಡಬೇಕು ಅಂದ್ಬಿಟ್ಟು ಎಡೆಲಿ ಸ್ವಲ್ಪ ತಗೊಂಡು ಕಾಗೆಗೆ ಮೇಲೆ ತೊಗೊಂಡೋಗಿ ಟೆರೆಸಲ್ಲಿ ಇಡ್ತೀವಿ. ಅದೊಂದು ಪದ್ಧತಿ ಇದು ನೋಡಿ. ಇವಾಗ ಎಲ್ಲ ಪೂಜೆ ಎಲ್ಲ ಆಯಿತು. ಸರಿ ಟೈಮ್ ಆಯಿತು, 10 ಗಂಟೆ ಆಗ್ಬಿಟ್ಟಿತ್ತು ಟೈಮು. ಲೇಟ್ ಆಗುತ್ತೆ ಅಂದ್ಬಿಟ್ಟು ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ದೀವಿ ಇವಾಗ. ತುಂಬ ಯಮ್ಮಿಯಾಗಿತ್ತು, ಎಲ್ಲ ತುಂಬ ಚೆನ್ನಾಗಿತ್ತು. ಸರಿ ಆಯಿತು ಅಂತ ಊಟ ಎಲ್ಲ ಮುಗಿಸಿ ಲೇಟ್ ಆಯ್ತು ಅಂತ ಹೊರಟ್ವಿ. ಬಾಯ್ ಬಾಯ್ ಅಂತ ಹೇಳಿ ಎಲ್ರಿಗೂ ಹೊರಟ್ವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ thanks. Thank you with lots of love.